ವಿಶ್ವ ಜಲ ದಿನಾಚರಣೆ ಅಂಗವಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಬಸಾಪುರ ಗ್ರಾಮಸ್ಥರಿಗೆ ವಿಶೇಷ ಕೊಡುಗೆ ಕೆರೆ ಹೂಳೆತ್ತುವ ಕಾಮಗಾರಿ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಕಡೆಯ ಗ್ರಾಮ ಬಸಾಪುರದ ಗ್ರಾಮಸ್ಥರಿಗೆ ವಿಶ್ವ ಜಲ ದಿನಾಚರಣೆಯ ವಿಶೇಷ ಕೊಡುಗೆಯಾಗಿ ಗ್ರಾಮದ ಸುಮಾರು ಆರು ಎಕರೆ ಹದಿಮೂರು ಗುಂಟೆ ವಿಸ್ತೀರ್ಣದ ಏಳ್ನೂರು ವರ್ಷದ ಇತಿಹಾಸ ಇರುವ ಗ್ರಾಮದ ಕೆರೆಯನ್ನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಬಿಸಿ ಯೋಜನೆ ಅಡಿಯಲ್ಲಿ ಸುಮಾರು ಏಳು ಲಕ್ಷ ಅರವತ್ತು ಸಾವಿರ ರೂಪಾಯಿ ವೆಚ್ಚದಲ್ಲಿ ಕೆರೆ ಹೂಳೆತ್ತುವ ಕಾಮಗಾರಿ ಕೈಗೊಂಡಿದ್ದಕ್ಕೆ ಗ್ರಾಮಸ್ಥರಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ದೇವಸ್ಥಾನದ ಧರ್ಮಾಧಿಕಾರಿಗಳು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ಹಾಗೂ ಸಂಘದ ಲಕ್ಷ್ಮೇಶ್ವರ ಮತ್ತು ಶಿರಹಟ್ಟಿ ತಾಲೂಕು ಅಭಿವೃದ್ಧಿ ಯೋಜನಾಧಿಕಾರಿ ಪುನೀತ್ ಓಲೇಕಾರ್, ಬಿಸಿ ಯೋಜನಾಧಿಕಾರಿ ಚಂದ್ರಶೇಖರ್ ನಾಯಕ್, ಕೊಪ್ಪಳ ಪ್ರಾಧಿಕಾರ ಕಚೇರಿ ಇವರಿಗೆ ಮತ್ತು ಧರ್ಮಸ್ಥಳ ಸಂಘದ ಸಮಸ್ತ ಸಿಬ್ಬಂದಿ ವರ್ಗದವರಿಗೆ ಬಸಾಪುರ ಗ್ರಾಮಸ್ಥರಿಂದ ಅಭಿನಂದನೆಗಳನ್ನು ಸಲ್ಲಿಸಿ ನಮ್ಮ ಮಾಧ್ಯಮದ ಮುಖಾಂತರ ತಮ್ಮ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. Veeranna Hadpad, N K S T V four news, Lakshmeshwar.
Basapura ಗ್ರಾಮದ ದೊಡ್ಡ ಕೆರೆ ಕುಡಿಯುವ ನೀರಿನ ಕೆರೆಯ ನಿರ್ಮಾಣಕ್ಕಾಗಿ ಶ್ರೀ ಧರ್ಮಸ್ಥಳ ವೀರೇಂದ್ರ ಹೆಗಡೆಯವರ ಅನುದಾನದಲ್ಲಿ ಈಗ ನೀ ಈಗ ಎಷ್ಟೋ ದಿವಸದಿಂದ ಹಿಂದುಳಿದಂಥ ಈ ನಿರ್ಮಾಣವನ್ನು, ಕೆರೆ ನಿರ್ಮಾಣಕ್ಕಾಗಿ ಎಮ್ ಎಲ್ ಎರು ಯಾರೂ ಬಂದಿಲ್ಲ ಇಲ್ಲಿ ತನಕ ಆದರೂ. ಈಗ ನಮ್ಮ ಧರ್ಮಸ್ಥಳದ ಪೂಜ್ಯರು ಈ ಕೆರೆಗೆ ಒಂದು ಜೀವ ಕಳೆಯನ್ನು ತಂದುಕೊಟ್ಟು ಹಾಗೂ ನಮ್ಮ ಊರಿನ ದೊಡ್ಡ ಕೆರೆಯ ಕುಡಿಯುವ ನೀರಿನ ಕೆರೆಯನ್ನು ಅಭಿವೃದ್ಧಿಪಡಿಸಿದ್ದು ಅಭಿವೃದ್ಧಿಪಡಿಸಿ ಹಾಗೂ ನಮ್ಮ ಈ ಯಾವಾಗ ಆಗದಂಥ ಕೆಲಸನ ಇವತ್ತು ಮಾಡಿ ನಮ್ಗೆ ಖುಷಿ ಮಾಡ್ಯಾರ. ಇವತ್ತಿನ ದಿವಸ ಜಲಜೀವನ ಅಂತಂದು ಒಂದು ದಿವಸ, ಇದೇ ದಿವಸದಲ್ಲಿ ಅವರು ಬಂದು ನಮ್ಮ ಊರಿನವರ ಅಭಿಪ್ರಾಯವನ್ನು ಕೇಳಿದ್ದಕ್ಕಾಗಿ ನಾವು ಎಲ್ಲರೂ ಖುಷಿಯಿಂದ ಅವರಿಗೆ ವಂದಿಸುತ್ತಾ ನಮ್ಮ ಶ್ರೀ ಮಂಜುನಾಥ ದೇವರಿಗೆ ನಮ್ಮ ಧನ್ಯವಾದಗಳನ್ನು ಸಲ್ಲಿಸಿ ದೀರ್ಘ.
ಧನ್ಯವಾದ.
ನಾಲ್ಕರಿಂದ ಐದು ಪುಟನ್ನು ಆಡಳಿಗೆ ತೆಗೆದು ಆ ಮಣ್ಣನ್ನು ನಮ್ಮ ರೈತರಿಗೆ ಫಲವಾದವಾದ ಮಣ್ಣು, ಫಲವಾದವಾದ ಮಣ್ಣು ಅಂದ್ರೆ ಏನ್ರಿ, ನಮ್ಮ ಗ್ರಾಮ ಬಡವ ಜನರಿಗೆ ಕುಡಿಯೋಕೆ ನೀರಾತು, ನಮ್ಮ ರೈತರಿಗೆ ಮಣ್ಣಾತು, ಬದು ಕಟ್ಟೆ ಆತು. ಆ ಮಣ್ಣನ್ನು ಹಾಕಿ ಅವು ನಮ್ಮಂತ ನಮ್ಮ ರೈತರು ಬೆಳೆಯಷ್ಟು ಶಕ್ತಿಯನ್ನು ಕಂಡ್ರು, ಭೂಮಿಯೊಳಗೆ ಭೂಮಿಯನ್ನು ಕಂಡ್ರು. ಆಮೇಲೆ ನಮಗೆ ಧರ್ಮಸ್ಥಳ ಕಮಿಟಿಯಿಂದ, ಧರ್ಮಸ್ಥಳ ಸಂಘಿನಿಂದ ನಮ್ಮ ಬಸಾಪುರ ಗ್ರಾಮಕ್ಕೆ ಒಳ್ಳೆ ದೊಡ್ಡ ಒಂದು ಉಪಕಾರ ಆಗಿದೆ. ಅದನ್ನು ನಾವು ಮರಿಲಾರ್ದಂಥದ್ದು ಉಪಕಾರ, ಯಾರೂ ಮಾಡಲಾರ್ದಂಥದ್ದು, ಯಾವ ಸರ್ಕಾರದವರು ಮಾಡಂಗಿಲ್ಲ. ಐದು ಫುಟ್ ಎಷ್ಟೋ ಐದು ಕೋಟಿ ರೂಪಾಯಿ ದುಡ್ಡು ಹಾಕೊಂಬಂದ್ರು, ಐವತ್ತು ಕೋಟಿ ಹಾಕೊಂಬಂದ್ರು, ಅಲ್ಲಿ ಪೂಲ್ ಹೋತ್, ಇಲ್ಲಿ ಹೋತ್, ಇಲ್ಲಿ ಹೋತ್, ಅಲ್ಲಿ ಹೋತ್ ಅಂತೇಳಿ ಹತ್ತು ಲಕ್ಷ ರೂಪಾಯಿ ಕೆಲಸ ಮಾಡ್ಬೋದು. ಇವ್ರು ನಮ್ಮ ಧರ್ಮಸ್ಥಳ ಸಂಘದವ್ರು ನಾವು ಸದಸ್ಯರು ಹೇಳಿದ್ರು ಕೇಳಿದ್ರು, ನಮ್ಮ ಗ್ರಾಮದವ್ರು ಹೇಳಿದ್ರು ಕೇಳಿದ್ರು. ಆ ಗಾಡಿ ತೆಗಿ ಅಂದ್ರೆ ಗಾಡಿ ತೆಗೆದ್ರು, ಇಲ್ಲಿ ಮಣ್ಣು ತೆಗಿ ಅಂದ್ರೆ ಮಣ್ಣು ತೆಗೆದ್ರು. ನಮಗೆ ದೊಡ್ಡ ಅನುಕೂಲದಿಂದ ನಮ್ಮ ಬಸಾಪುರ ಗ್ರಾಮದವರಿಗೆ ನಮ್ಮೂರಿಗೆ ದೊಡ್ಡ ಪುಣ್ಯ ಮಾಡಿದ್ದಾರೆ.
ವೀರೇಂದ್ರ ಪೂಜೆ ಅವರಿಗೆ ನಮ್ಮ ಬಸಾಪುರ ಗ್ರಾಮದಿಂದ ನಮಸ್ಕಾರವನ್ನು ಹೇಳಿ ನಾ ಇಲ್ಲಿಗೆ ಮುಗಿಸ್ತಿದ್ದೇನೆ.
ಓಂ ಮಂಜುನಾಥಾಯ ನಮಃ. ಈಗ ಕೆರೆ ಹೂಳತ್ತ ಅಭಿವೃದ್ಧಿ ಸ ಇವರು ಧರ್ಮಸ್ಥಳ ಸಂಘದಿಂದ ನಮ್ಗೆ ಅನುದಾನ ಇದು ಅನುದಾನ ಹಾಕಿಕೊಟ್ರು. ಆದ್ರೆ ಎಲ್ಲರೂ ಇವತ್ತು ಹದಿನೈದು ದಿನದಿಂದ ಎಲ್ಲ ಏನಿಲ್ಲ ಸ ಸತತವಾಗಿ ಅಭಿವೃದ್ಧಿ ಪಡಿಸ್ಯಾರ. ಆಮೇಲೆ ಸುತ್ತಮುತ್ತಲ ರೈತರು ಇದಕ್ಕೆ ಸಹಕಾರ ಮಾಡ್ಯಾರ. ಅರ್ಲಾಪುರ ಆಗಲಿ, ಸುಲ್ತಾನ್ಪುರ ಆಗಲಿ, ಆಮೇಲೆ ರಾಮಗಿರಿ ಅವರು ತಮ್ಮ ತಮ್ಮ ಒಳಗೆ ಹೊಲಕ್ಕೆ ಹೋಗಿ ಫಲವತ್ತಾದ ಮಣ್ಣು ಹಾಕ್ಕೊಟ್ರೆ ಅವ್ರಿಗೆ ಅನುಕೂಲ ಆಗಿದೆ ಮತ್ತು ಊರಿಗೆ ಅನುಕೂಲ ಆಗೈತೆ. ಆಮೇಲೆ ಧರ್ಮಸ್ಥಳ ಸಂಘದವರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಓಕೆ.